ಎಲ್ಲರಿಗೂ ಕೂಡ ನಮಸ್ಕಾರ. ಶಿರಸಿ ಸಿದ್ದಾಪುರ ಕ್ಷೇತ್ರದ ಮಾನ್ಯ ಶಾಸಕರಾದಂತಹ ಭೀಮಣ್ಣನವರ ಅತ್ಯಂತ ಕೆಟ್ಟ ಆಡಳಿತ ಮತ್ತು ಬೇಜವಾಬ್ದಾರಿಯುತವಾದಂತಹ ಆಡಳಿತದ ಒಂದು ಪ್ರತಿಫಲ ಎನ್ನುವಂತೆ ಇಡೀ ನಮ್ಮ ಶಿರಸಿ ಸಿದ್ದಾಪುರ ಕ್ಷೇತ್ರದ ಎಲ್ಲ ರಸ್ತೆಗಳು ಕೂಡ ಹೊಂಡಮಯ ಆಗಿದೆ. PWD ಇರ್ಬೋದು, PRED ಇರ್ಬೋದು, ಹೀಗೆ ಯಾವ ಒಂದು ಇಲಾಖೆಯೂ ಕೂಡ ಹೊಂಡವನ್ನು ಮುಚ್ಚುವಂತಹ ಕೆಲಸವನ್ನು ಮಾಡ್ತಾ ಇಲ್ಲ. ಶಾಸಕರಾದವರು ಅವರನ್ನು ಕರೆಸಿ ಅವ್ರಿಗೆ ವಾರ್ನಿಂಗ್ ಮಾಡಬೇಕು. ಏನು ಜನ ಓಡಾಡಲಿಕ್ಕೆ ಆಗ್ತಾ ಇಲ್ಲ, ಜನ ಕಷ್ಟಪಡ್ತಾ ಇದ್ದಾರೆ, ಅದನ್ನು ಶಾಸಕರಾದ ಹೇಳಬೇಕು. ಆದರೆ ಶಾಸಕರಿಗೆ ನಯಾ ಪೈಸೆ ಜವಾಬ್ದಾರಿನೇ ಇಲ್ಲ, ತನ್ನ ಸಂಬಂಧನೇ ಇಲ್ಲ ಅಂತ ಹೇಳ್ಕೊಂಡು ಅವರು ಆರಾಮ್ ಓಡಾಡ್ಕೊಂಡಿದ್ದಾರೆ. ತುಂಬ ದುರದೃಷ್ಟವಾದಂತಹ ಒಂದು ಜನರ ಗೋಳಾಗಿದೆ, ದುರದೃಷ್ಟಕರವಾದಂತಹ ಒಂದು ಗೋಳಾಗಿದೆ. ಕೇವಲ ಅಷ್ಟು ಮಾತ್ರ ಅಲ್ಲ, ಇನ್ನು KSRTC ವಿಚಾರಕ್ಕೆ ಬಂದರೆ ನನ್ನ ಹತ್ರ ದಾಖಲೆ ಇದೆ. ನಾನು ಮೊನ್ನೆ RTIನಲ್ಲಿ ಹಾಕಿದ್ದೆ. ಸಿರ್ಸಿ ಘಟಕದಲ್ಲಿ, ಡಿಪೋ ಅಲ್ಲ, ಡಿಪೋ ಅಂದರೆ ಸುಮಾರು ಜಿಲ್ಲೆಯ ಮುಕ್ಕಾಲ ಅಂಶ ಬರ್ತದೆ. ಸಿರ್ಸಿ ಘಟಕದಲ್ಲಿ 10 ಲಕ್ಷ ಓಡಿರುವಂಥ ಎಷ್ಟು ಬಸ್ ಇದೆ ಅಂತ ಕೇಳಿದ್ದೇನೆ. ಅವರು ನನಗೆ ಕೊಟ್ಟಿದ್ದಾರೆ, 10 ಲಕ್ಷ ಕಿಲೋಮೀಟರ್ಗೂ ಹೆಚ್ಚು ಓಡಿರುವ ಬಸ್ಸು 79 ಬಸ್ ಇದೆ ಅಂತ. ಅಂದರೆ ಅರ್ಧಕ್ಕರ್ಧ ಬಸ್ಗಿಂತ ಜಾಸ್ತಿ ಬಸ್ಸು 79 ಬಸ್ಸು 10 ಲಕ್ಷ ಮೇಲೆ ಓಡಿದೆ. 10 ಲಕ್ಷ ಮೇಲೆ ಓಡಿರುವಂತಹ ಬಸ್ಸುಗಳಿದೆ. ಅಂದರೆ ಬಹುಶಃ ಈ ಉತ್ತರ ಕರ್ನಾಟಕ ಕಡೆ ಎಲ್ಲ ಓಡಿ ಓಡಿ ಅಲ್ಲಿ ಗುಜರಿ ಹಾಕುವಂಥ ಬಸ್ಸುಗಳು ತಂದು ಇಲ್ಲಿ ಹಾಕ್ತಾ ಇದ್ದಾರೆ. ನಮ್ಮ ಉತ್ತರ ಕನ್ನಡ ಜಿಲ್ಲೆ, ನಮ್ಮ ಸಿರ್ಸಿ ಅಂದರೆ ಏನು ಡಸ್ಟ್ಬಿನ್ನ ನಿಮಗೆ? ಮತ್ತೆ ಮೆಕ್ಯಾನಿಕ್ಗಳಿಲ್ಲ. ನಾನು ಅದಕ್ಕೂ ಕೂಡ ನಾನು ದಾಖಲೆ ತೆಗೆದುಕೊಂಡಿದ್ದೇನೆ. ಸುಮಾರು ಎಷ್ಟು ಪೋಸ್ಟ್ ಇದೆಯೋ ಅದಕ್ಕೆ ಅರ್ಧಕ್ಕರ್ಧ ಪೋಸ್ಟು ಖಾಲಿ ಇದೆ. ಎಷ್ಟು ಇರಬೇಕಾಗಿತ್ತೋ ನೀವು ಆಲೋಚನೆ ಮಾಡಿದ್ರೆ ಇಡೀ ನಮ್ಮ ಸಿರ್ಸಿ ವಿಭಾಗದಲ್ಲಿ 228 ಜನ ಮೆಕ್ಯಾನಿಕ್ಗಳು ಬೇಕಂದರೆ 150 ಪೋಸ್ಟ್ ಖಾಲಿ ಇದೆ. ಇಡೀ ಸಿರ್ಸಿ ಈ ಸಿರ್ಸಿ ವಿಭಾಗದಲ್ಲೇ, ಘಟಕ ಅಲ್ಲ, ವಿಭಾಗದಲ್ಲಿರೋರೇ ಒಂದು 150 ಪೋಸ್ಟ್ ಖಾಲಿ ಇದೆ. ಅಂದರೆ ಹೆಚ್ಚು ಕಮ್ಮಿ ಇಲ್ಲೊಂದು 10-15 ಜನ, 10 ಜನ ಮೆಕ್ಯಾನಿಕ್ ಇರ್ಬೋದು. ಅದು ಇದಾರೋ ಇಲ್ಲೋ ಕರೆಕ್ಟಾಗಿ, ಅದು ಕೂಡ ಹೊಸಬರಿಗೆ ಕೆಲವು ಜನ ಇದ್ದಾರೆ. ಈ ರೀತಿಯ ಅಂದರೆ ಅರ್ಧಕ್ಕಿಂತ ಜಾಸ್ತಿ ಹುದ್ದೆಗಳು ಖಾಲಿ ಇಟ್ಕೊಂಡು ಮತ್ತೆ ಆ ಅಧಿಕಾರಿಗಳು ಸುಳ್ಳು ಹೇಳೋ ಕೆಲಸವನ್ನು ಮಾಡಿಸ್ತಾರೆ. ಮನಿತ್ಲಾಗ KSRTCಯ DC ಹೇಳ್ತಾರೆ, ನಮ್ಮ KSRTC ಲಾಭದಲ್ಲಿದೆ ಅಂಥೇಳಿ ಹೋದ ವರ್ಷ 50 ಕೋಟಿ ಲಾಸ್ ಆಗಿದೆ, ಆಯಿತಾ? ಈ ಒಂದು ತ್ರೈಮಾಸಿಕದಲ್ಲಿ 4 ಕೋಟಿ ರೂಪಾಯಿ ಲಾಭ ಬಂದಿದೆ ಅಂತ ತೋರಿಸ್ತಾ ಇದ್ದಾರೆ. ಇವರಿಗೆ 60%ಗಿಂತ ಹೆಚ್ಚಿನ ಅಧಿಕಾರಿಗಳೇ ಇಲ್ಲ, ಪೋಸ್ಟ್ ಖಾಲಿ ಇದೆ, ಬಸ್ಗಳೇ ಬಿಡ್ತಾ ಇಲ್ಲ, ಮೇಂಟೆನೆನ್ಸ್ ಮಾಡ್ತಾ ಇಲ್ಲ. ಅಂದರೆ ಅಲ್ಲಿಂದ ಅದು ಲಾಭ ಎಲ್ಲಿಂದ ಬಂತು? ಇವ್ರಿಗೆ ಎಲ್ಲಿ ಜನ ಜಾಸ್ತಿ ಬರ್ತಾರೋ ಅಲ್ಲಿ ಮಾತ್ರ ಬಸ್ ಓಡಿಸ್ತಾರೆ. ಇಂಥ ಒಂದು ವ್ಯವಸ್ಥೆ ಇಟ್ಕೊಂಡು ಇವರು KSRTC ಅವರು ಆಟ ಆಡ್ತಾ ಇದ್ದಾರೆ. ಇದನ್ನಾರು ಶಾಸಕರಾದವರು ಸ್ವಲ್ಪ ಜವಾಬ್ದಾರಿಯಿಂದ ಅವ್ರು ಕರೆದು ಮಾತಾಡಬೇಕಲ್ಲ, ಯಾಕೆ ದಿನ ಒಂದು ಕಂಪ್ಲೇಂಟ್ ಬರ್ತಾ ಇದೆ, ದಿವಸಕ್ಕೊಂದು ಬಸ್ ಬೀಳ್ತಾ ಇದೆ, ತಾವೇನು ಮಾಡ್ತಾ ಇದ್ದೀರಿ ಅನ್ನುವಂತಹ ವಿಚಾರವನ್ನು ಶಾಸಕರು ಕೇಳಬೇಕಾ ಕೇಳಬಾರ್ದು? ಇವ್ರು ಹೋಗಿ 5,000 10,000 ಕೊಟ್ಟು ಬರ್ತಾರೆ. ನಾನು ಒಂದು ವಿಚಾರವನ್ನು ಕೇಳ್ತೇನೆ. ಈಗ ವೈಯಕ್ತಿಕ ವಿಚಾರ, ಅದು ವೈಯಕ್ತಿಕ ಹಣ ಕೊಡುವಂಥದ್ದು ವೈಯಕ್ತಿಕ ವಿಚಾರ. ಹಿಂದೆ ಸನ್ಮಾನ್ಯ ವಿಶ್ವೇಶ್ವರ ಕಾಗೇರಿಯವರು ಸ್ಪೀಕರ್ ಆಗಿದ್ದಾಗ, ಯಡಿಯೂರಪ್ಪರು ಮುಖ್ಯಮಂತ್ರಿ ಆಗಿದ್ದಾಗ ಯಾವುದಾದ್ರೂ ಮನೆ ಹೋದರೆ 5 ಲಕ್ಷ ರೂಪಾಯಿ ಕೊಡ್ತಾಯಿದ್ರು, 5 ಲಕ್ಷ ರೂಪಾಯಿ. ಇವತ್ತಿನ ಸಿದ್ದಾಪುರದಲ್ಲಿ ಒಂದು ವ್ಯಕ್ತಿ ರಾಜಶೇಖರ್ ಮಡಿವಾಳ ಅನ್ನೋನ ಮನೆ ಬಿದ್ದಿದೆ. ಅವನು ಶಾಸಕರು 5,000 10,000 ಏನೋ ಕೈಲಾದಂಥ ಸೇವೆ ಮಾಡಿದ್ದಾರೆ. ಸರ್ಕಾರದಿಂದ 1 ರೂಪಾಯಿ ಕೂಡ ಬರ್ತಾ ಇಲ್ಲ. ತಹಸೀಲ್ದಾರ್ ಕೇಳೋದಕ್ಕೆ ಪ್ರಯೋಜನ ಇಲ್ಲ ಅಂತ ಹೇಳ್ತಾರೆ. ಏನಿದು ಅಂದರೆ ಮನೆ ನಂಬರ್ ಇಲ್ಲ ಅಂದರೆ ಅವ್ರಿಗೆ ಯಾವುದು ಹಣನೇ ಬರೋದಿಲ್ಲ. ಇದು ಕೂಡ ದುರ್ದೈವ ಆಗಿದೆ. ನಾನು ಹೇಳ್ತೇನೆ, ಆ ಸಿದ್ದರಾಮಯ್ಯನವರು ಕೇರಳಕ್ಕೆ 100 ಮನೆ ಕಟ್ಸ್ಕೊಟ್ರು, ಆ ಕೇರಳದ ಆನೆ 15 ಲಕ್ಷ ಕೊಟ್ಟರು. ನೀವು ಕೂಡ ಕೇಳಿ, ಮುಖ್ಯಮಂತ್ರಿ ಪರಿಹಾರ ನಿಧಿಯಿಂದ ಒಂದು 15 ಲಕ್ಷ ಕೊಡಿ ಅಂತ ಸಾರಿ, ಒಂದು 5 ಲಕ್ಷ ಕೊಡಿ ಅಂತ ಕೇಳಿ, 10 ಲಕ್ಷನ ಕೊಡಿ, ಏನೋ ಒಂದು ಕೇಳಿ, ಅಟ್ಲೀಸ್ಟ್ ಒಂದು 2 ಲಕ್ಷ ಬರಲಿ. ಏನು ಇಲ್ಲ, ನೀವು 5,000 10,000 ಕೊಟ್ಬಿಟ್ಟು ಫೇಸ್ಬುಕ್ಕಲ್ಲಿ ನೀವು ಫೋಟೋ ಹಾಕ್ಕೊಂಡ್ರೆ ಅವನು ಯಾರು ಎಲ್ಲೋ ಹೋಗ್ಬೇಕು, ಆ ವ್ಯಕ್ತಿ ಎಲ್ಲೋ ಬದುಕಬೇಕು. ಇದೆಲ್ಲವನ್ನೂ ಕೂಡ ನಾವು ಕೇಳಬೇಕಾಗ್ತದೆ. ಆದ್ದರಿಂದ ಶಾಸಕರು ಅಂತ ಆದಮೇಲೆ ಶಾಸಕರ ಜವಾಬ್ದಾರಿ ಅರಿತವರು ಕೆಲಸವನ್ನು ಮಾಡಬೇಕು. ಯಾರಾದರೂ ಒಬ್ಬ ವ್ಯಕ್ತಿಗೆ NDRF ಇಂದ ಫಂಡ್ ಬಂದಿಲ್ಲ ಅಂದರೆ ಅವ್ರ ಕೈಯಿಂದ ಆದರೂ ಕೊಡೋ ಬದಲಿಗೆ ಸರ್ಕಾರದಿಂದ ಮುಖ್ಯಮಂತ್ರಿಗೆ ಕೇಳಿ ವಿಶೇಷವಾದ ಪರಿಹಾರ ನಿಧಿಯಲ್ಲಿ ಕೊಡಿಸುವಂಥ ಕೆಲಸ ಮಾಡುವಂಥ ಒಂದು ವಿಧಾನ. ಎರಡನೇ ವಿಧಾನ, ನಾವೀಗ ಏನು ಮಾಡ್ತಾ ಇದ್ದೇವೆ ಅಂತಂದರೆ ಈ PWD ರಸ್ತೆ ಇರ್ಬೋದು, PRED ಇರ್ಬೋದು, ಮತ್ತು KSRTC ಇರ್ಬೋದು, ಇದೆಲ್ಲವೂ ಕೂಡ ಎಂಥ ಒಂದು ಸಮಸ್ಯೆ ಆಗಿದೆ ಅಂದರೆ ಜನ ಇನ್ನೇನು ದಂಗೆ ಏಳುವಂಥ ಸ್ಥಿತಿಯಲ್ಲಿದ್ದಾರೆ. ಅಷ್ಟು ಜನ ರೋಸಿ ಹೋಗಿದ್ದಾರೆ, ಅಷ್ಟು ಕ್ರೋಧಗೊಂಡಿದ್ದಾರೆ. ಕೇವಲ ಸಿರ್ಸಿ ಮಾತ್ರ ಅಲ್ಲ, ಈ ರಸ್ತೆ ಹಾಳಾಗಿರುವಂಥದ್ದು ಸಿದ್ದಾಪುರ ಇರ್ಬೋದು, ಯಲ್ಲಾಪುರ ಇರ್ಬೋದು, ಬನವಾಸಿ ಇರ್ಬೋದು, ಮುಂಡಗೋಡು ಈ ವಿಭಾಗದಲ್ಲೇ ಈ ರೀತಿ ಆಗಿದೆ. ಈ ರಸ್ತೆ ಹಾಳಾಗಿದ್ದು ತುಂಬ ದುರದೃಷ್ಟಕರ. ಆದ್ದರಿಂದ ಇವೆಲ್ಲವೂ ಕೂಡ ಸರಿಯಾಗಬೇಕು ಅಂಥೇಳಿ ದಿನಾಂಕ 7ನೇ ತಾರೀಕು ಅಂದರೆ ಗುರುವಾರ ದಿವಸ ಮಾರಿಕಾಂಬಾ ದೇವಸ್ಥಾನದಿಂದ ನಾವು ಹೊರಟು ಪಾದಯಾತ್ರೆ ಮುಖಾಂತರವಾಗಿ AC ಆಫೀಸವರೆಗೆ ತಲುಪಿ AC ಅವರ ಮುಂದೆ ನಾವು ಧರಣಿ ಕೊಡ್ತೇವೆ. ತಾವು ಒಂದು ಸಮನ್ವಯ ಸಭೆಯನ್ನು ಕರಿಬೇಕು, ಸಾರ್ವಜನಿಕ ಸಭೆಯನ್ನು ಕರಿಬೇಕು, ಎಲ್ಲ ಅಧಿಕಾರಿಗಳನ್ನು ಕರೆಸಬೇಕು. ಕರೆಸುವಂತಹ ಶಕ್ತಿ ನಿಮಗಿದೆ, ಆಯಿತಾ? ಕರೆಸಿ ಅವರಿಗೆ ತಕ್ಷಣ ಆದೇಶ ಮಾಡಬೇಕು, ತುರ್ತು ಕ್ರಮ ಕೈಗೊಳ್ಳಬೇಕು. ಜನರ ಪೇಷನ್ಸ್ ದಿನ ದಿನ ಕ್ಷೀಣಿಸ್ತಾ ಇದೆ, ಏನೋ ಒಂದು ಇಲ್ಲಿ ದಂಗೆ ಏಳುವಂತಹ ಸಾಧ್ಯತೆ ಇದೆ ಅಂತ ನನಗೆ ಅನಿಸ್ತಾ ಇದೆ. ಜನ ಅಷ್ಟು ಕ್ರೋಧಗೊಂಡಿದ್ದಾರೆ. ಅದರಿಂದ ಗ್ರಾಮೀಣಾಭಿವೃದ್ಧಿ ರಸ್ತೆಗಳು ಬಹುಶಃ ಸಾವಿರಾರು ಕಿಲೋಮೀಟರ್ಗಳಿದೆ. ಇದು ಸಿರ್ಸಿಯಲ್ಲೇ ಒಂದು 1000 ಕಿಲೋಮೀಟರ್ ಆಗ್ಬೋದು. ಚಿಕ್ಕ ಚಿಕ್ಕ ರಸ್ತೆಗಳನ್ನು ನೀವು ಮೆಜರ್ ಮಾಡಿದ್ರೆ
1658, 1658.
1658 ಕಿಲೋಮೀಟ್ರು ಗ್ರಾಮೀಣಾಭಿವೃದ್ಧಿ ರಸ್ತೆಗಳಿದೆ. ಅದು 90% ರಸ್ತೆಗಳು ಹೊಂಡ ಮುಚ್ಚಿಲ್ಲ, ಓಡಾಡಲಿಕ್ಕೆ ಸಾಧ್ಯ ಇಲ್ಲ. ಆ ಒಂದು ಗ್ರಾಮೀಣಾಭಿವೃದ್ಧಿ ರಸ್ತೆ ಪಂಚಾಯತ್ ರಾಜ್ ಇಂಜಿನಿಯರಿಂಗ್ ಅವರಿಗೆ ಹೇಳಬೇಕು, ಮತ್ತು PWD ಹೇಳಬೇಕು, ಮತ್ತು ಸಿರ್ಸಿ ನಗರದ ಒಳಗೆ ಕೂಡ ಈಗ ಉದಾಹರಣೆಗೆ ಮರಾಠಿಕೊಪ್ಪ ರಸ್ತೆ ಅದು ಓಡಾಡಲಿಕ್ಕೆ ಸಾಧ್ಯ ಇಲ್ಲ. ಇಂತಹ ಸಂದರ್ಭದಲ್ಲಿ ಬಸ್ ಸ್ಟ್ಯಾಂಡ್ ಇರ್ಬೋದು, ಆ ಸರ್ಕಾರಿ ಆಸ್ಪತ್ರೆ ಮುಂಭಾಗ ಇರ್ಬೋದು, ಎಲ್ಲೋದ್ರೂ ಕೂಡ ಓಡಾಡಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಎಲ್ಲರನ್ನೂ ಕರೆದು ಸಾರ್ವಜನಿಕರು ಕರೀರಿ ಆ ಸಭೆಗೆ, ಅವ್ರ ಕಷ್ಟವನ್ನು ನೇರವಾಗಿ ಹೇಳ್ತಾರೆ. ಇವಾಗ ಏನಾಗುತ್ತೆ, ಯಾವ್ದಾದ್ರು ಆಫೀಸಿಗೆ ಹೋದರೆ ಯಾರೂ ಸಿಗೋದಿಲ್ಲ ನಮಗೆ, ಯಾರೂ ಕೂಡ ಅಧಿಕಾರಿಗಳು ಸಿಗೋದಿಲ್ಲ. ಅದರಿಂದ ಒಂದು ಸಭೆ ಕರಿಬೇಕು. ತಾವು ಸಭೆ ಕರಿತೇನೆ ಅಂತ ಹೇಳೋ ತನಕ, ತಮ್ಮಿಂದ ಆಶ್ವಾಸನೆ ಸಿಗೋ ತನಕ ನಾವು ಅಲ್ಲೇ ಕುಳಿತು ಧರಣಿ ಮಾಡುವಂತಹ ಕೆಲಸವನ್ನು ಮಾಡ್ತೇವೆ. ಪ್ರಮುಖವಾಗಿ ನಮ್ಮ ಬೇಡಿಕೆಗಳು, ಆ ದಿವಸದ ಬೇಡಿಕೆಗಳು AC ಅವರಿಗೆ ತುರ್ತು ಸಭೆ ಕರೆಯುವಂಥದ್ದೇ ನಮ್ಮ ಪ್ರಮುಖವಾದಂಥ ಬೇಡಿಕೆ, ಅಧಿಕಾರಿಗಳ ತುರ್ತು ಸಭೆ. ಮತ್ತು ಪರಿಹಾರಕ್ಕೆ ಅವರು ಸೂಚನೆ ಕೊಡಬೇಕು ಅನ್ನುವಂಥದ್ದು. ಯಾವ್ಯಾವ department? Panchayat Raj engineering department, ಲೋಕೋಪಯೋಗಿ, KSRTC, ಇವೆಲ್ಲದು ಈ ಮಳೆ ಮಾಪನ ಸಂಬಂಧಪಟ್ಟು ಹಲವಾರು ಬಾರಿ ಮನವಿ ಮಾಡಾಗಿದೆ. ಅದು ಈ ಮಳೆಗಾಲ ಜೋರು ಬರ್ತಾ ಇದೆ, ಇನ್ನೂ ಕೂಡ ಅದು ರಿಪೇರಿ ಆಗಿಲ್ಲ. ಅದ್ರ ಬಗ್ಗೆ ಕೂಡ AC ಅವರೊಂದು ಮಾತನಾಡಬೇಕು ಅನ್ನೋ ಒಂದು ರೀತಿಯಲ್ಲಿ ಅವತ್ತಿನ ದಿವಸ ನಾವು ಸಭೆಯನ್ನು ಕರೆದು ಆದಷ್ಟು ಬೇಗ ಮಾತನಾಡಿ, ಅವತ್ತೇ ಆದರೆ ಅವತ್ತೇ ಮಾಡಿ, ಇಲ್ಲಾಂದರೆ ಬೇರೆ ದಿವಸ ಮಾಡಿ ಅಂಥೇಳಿ ನಾವು AC ಅವರಲ್ಲಿ ಒತ್ತಡ ಹಾಕುವಂತಹ ಕೆಲಸ ಮಾಡ್ತಾ ಇದ್ದೇವೆ. ಎಲ್ಲರಲ್ಲೂ ಕೂಡ ಸಾರ್ವಜನಿಕರು ಕೇಳ್ಕೊಳ್ತಾ ಇದ್ದೇನೆ, ನಾವು ಮನೆಯಲ್ಲಿ ಕುಳಿತು ರಸ್ತೆ ಸರಿಯಿಲ್ಲ ಅಥವಾ ಮತ್ತೇನೋ ಸರಿಯಿಲ್ಲ ಕಂಪ್ಲೇಂಟ್ ಮಾಡೋ ಬದಲಿಗೆ ನಮ್ಮೊಟ್ಟಿಗೆ ಕೈ ಜೋಡಿಸಿ ದಿನಾಂಕ 7ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಎಲ್ಲರೂ ಕೂಡ ಮಾರಿಕಾಂಬಾ ದೇವಸ್ಥಾನದ ಮುಂದೆ ಸೇರೋಣ. ತನ್ಮೂಲಕವಾಗಿ ಅಲ್ಲಿಂದ ನಾವು ಪಾದಯಾತ್ರೆ ಮುಖಾಂತರ AC ಕಚೇರಿಗೆ ಬರೋಣ ಅಂಥೇಳಿ ಎಲ್ಲರಲ್ಲೂ ಕೂಡ ಮನವಿ ಮಾಡ್ತಾ ಇದ್ದೇನೆ. ನಮಸ್ಕಾರ.
ಅದ್ರ ಜೊತೆಗೆ ಪಂಚಾಯತ್ ಸಂಬಂಧಪಟ್ಟಂಥ ಒಳ ರಸ್ತೆಗಳಿರ್ಬೋದು, ಚರಂಡಿಗಳಿರ್ಬೋದು, ಎಲ್ಲವೂ ಕೂಡ ಕಳೆದ 2 ವರ್ಷಗಳಿಂದ ಈ ಬರ್ಸಾತ್ ಕಾಮಗಾರಿ ಅಂತ ಆಗ್ತಿತ್ತು. ಮೊದಲು ಮಳೆ ಬರುವಂತಹ ಪೂರ್ವ ಸಿದ್ಧತೆಯಲ್ಲಿ ಗಟಾರದ ಹೂಳೆಲ್ಲ ಎತ್ತಿ ನೀರನ್ನು ಹರಿದೋಗ್ಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ತಿದ್ರು. ಆದರೆ ಕಳೆದ 2 ವರ್ಷದಿಂದ ಗ್ರಾಮ ಪಂಚಾಯತಿಗೆ ಯಾವುದೇ ಅನುದಾನ ಬರದಿದ್ದ ಕಾರಣದಿಂದಾಗಿ ಮತ್ತು ಈ ಹಳ್ಳಿಗಳ ರಸ್ತೆಗಳನ್ನು ಯಾವುದೂ ಕೂಡ ಹೊಂಡ ತುಂಬುವಂಥ ಕೆಲಸಗಳನ್ನು ಸಹಿತ ಮಾಡಲೇ ಇಲ್ಲ. ಎಲ್ಲೂ ಕೂಡ ಹೋಗ್ಲಿಕ್ಕಾಗಲ್ಲ. ಇವತ್ತಿನ ದಿವಸ KSRTC bus ಮಧ್ಯ ಮಧ್ಯೆ ಯಾಕೆ ಹಾಳಾಗ್ತಿದೆ ಅಂದರೆ ಬಹುಶಃ ರೋಡಿನ ಕಾರಣದಿಂದನೂ ಆಗಿರಬಹುದು. ಇವತ್ತಿದೆ ಈಗ ಮಾತಾಡುವಾಗ ಹೇಳ್ತಾ ಇದ್ರು, ಬಸ್ಸಿಗೆ ಬರ್ತಿದ್ರಂತೆ, ಬಸ್ ಒಳಗಡೆ ಸೋರ್ತಾ ಇತ್ತು ಅಂತ ಹೇಳಿ.
ಅದು ಮಣಿಪಾಲ್ ರಸ್ತೆ, ಮಣಿಪಾಲಿಂದ ಸಿರ್ಸಿ ಬರೋದು ಅಷ್ಟು ದೂರದ ರಸ್ತೆನೇ ಸೋರ್ತಾ ಉಂಟು.
ನಿನ್ನೆ ಎಲ್ಲ ಮೊನ್ನೆ ಬನವಾಸಿ ಬನವಾಸ್
ಅಂದರೆ ಈ ಲೋಕಲ್ ಬಸ್ ಬಿಡಿ.
ಬನವಾಸಿಯಿಂದ ಬರ್ತಕ್ಕಂಥ ಬಸ್ ಕೆರೆಕೆ ಕತ್ರೆಯಲ್ಲಿ ಹಾಳಾಗಿ ನಿಂತಿದೆ. ಅಂದರೆ ಶಾಲೆ ಮಕ್ಕಳಿಗೆ ವಿದ್ಯಾಭ್ಯಾಸದಿಂದ ಹಿಡಿದು ಕೆಲಸಕ್ಕೆ ಹೋಗೋರಿಂದ ಹಿಡಿದು ಎಲ್ಲರಿಗೂ ಕೂಡ ಈ ಎಲ್ಲ ಸಮಸ್ಯೆಗಳಿಂದಾಗಿ ತುಂಬ ತೊಂದರೆ ಆಗ್ತಾ ಇದೆ. ನಾವು ನೋಡ್ತಿದ್ದೇವೆ, ಶಾಸಕರು ಕೆಲವು ಸರಿ ಮಾತಾಡುವಾಗ ನೀಲಕಣಿ ರಸ್ತೆ ಒಂದು ಸರಿ ಮಾಡಿಕೊಡ್ಬೇಕು ಅಂತ ಒಂದು ವಿಚಾರ ಹೇಳ್ತಾರೆ ಬಿಟ್ಟರೆ, ಒಂದು MLA ಬರುವಂತಹ ಕ್ಷೇತ್ರದಲ್ಲಿ ಈಗಾಗಲೇ ಸಿರ್ಸಿ ಸಿದ್ದಾಪುರ ಕ್ಷೇತ್ರ ನೋಡ್ಲಿಕ್ಕೆ ಹೋದ್ರೆ 2800ರಿಂದ 900 ಕಿಲೋಮೀಟರ್ಗಳಷ್ಟು ನಮಗೆ ಗ್ರಾಮೀಣ ರಸ್ತೆಗಳು ಬರ್ತವೆ. ಸಿರ್ಸಿ ತಾಲೂಕಲ್ಲಿಯೇ 1500 ಕಿಲೋಮೀಟರ್ ಮೇಲ್ಪಟ್ಟು ನಮಗೆ ಗ್ರಾಮೀಣ ರಸ್ತೆಗಳಿದೆ. ಈ ಗ್ರಾಮೀಣ ರಸ್ತೆಗಳ ಎಲ್ಲಿ ನೀವು ನೋಡಿದ್ರೂ ಕೂಡ ರೀಕಾರ್ಪೆಟ್ ಮಾಡುವಂಥ ಕೆಲಸ ಆಗಲಿಲ್ಲ, ಹೊಂಡ ತುಂಬುವಂಥ ಕೆಲಸ ಆಗಲಿಲ್ಲ, ಮಳೆಗಾಲದಲ್ಲಿ ನೀರು ಬಂದು ನಿಂತ್ಕೊಂಡಾಗೆಲ್ಲ ಹರಿದು ಹೋಗ್ಬೇಕು ಅಂದರೆ ಗಟಾರಕ್ಕೆ ಬಿಟ್ಕೊಡುವಂಥ ಕೆಲಸಗಳಾಗಲಿಲ್ಲ. ಈ ಎಲ್ಲ ಕಾರಣದಿಂದಾಗಿ ಓಡಾಡೋದಕ್ಕೆ ತುಂಬ ತೊಂದರೆ ಆಗ್ತಾ ಇದೆ. ಶಾಲೆ ಮಕ್ಕಳು ಹಳ್ಳಿಯಿಂದ ಬರೋರಿಗೆ ಈ ಸಮಸ್ಯೆ ಆದರೆ ಪೇಟೆಗೆ ಬರೋರು ನಾವು ನೋಡ್ತೇವೆ, ಸರ್ಕಾರಿ ಆಸ್ಪತ್ರೆ ಎದುರಿಗೆ ಅವೆಮರಿಯ ಶಾಲೆ ಇದೆ, ಸೆಂಟ್ರಲ್ ಸ್ಕೂಲ್ ಇದೆ, ಆ ರೋಡಲ್ಲಿ ಬರ್ಬೇಕು, ಹಂಪ ಹರ್ತಾ ಬರಬೇಕು, ಚಿಕ್ಕ ಮಕ್ಕಳನ್ನ ಕೂರಿಸ್ಕೊಂಡಿರ್ತಾರೆ, ಬೈಕಿಂದ ಬರುವಾಗ ಬಿದ್ದರೆ ಯಾರು ಜವಾಬ್ದಾರಿ ಇದಕ್ಕೆ? ದಿವಸ ಅದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ದಾರೆ, ಹಾಗಾದ್ರೆ ಇವ್ರಿಗೆ ಗೊತ್ತಾಗೋದಿಲ್ವಾ ಅದನ್ನ? ಹಾಗಾಗಿ ದಯವಿಟ್ಟು ತಕ್ಷಣದಲ್ಲಿ ಇದೆಲ್ಲವನ್ನ ರಿಪೇರಿ ಮಾಡಬೇಕು ಅನ್ನುವಂಥ ಒಂದು ಕಾರಣದಿಂದಾಗಿ ನಾವೆಲ್ಲರೂ ಕೂಡ ಸೇರಿಕೊಂಡು ನಾವು ಸಿರ್ಸಿ ನಾಗರಿಕರು ಕೂಡ ವಿನಂತಿ ಮಾಡ್ಕೊಳ್ತಾ ಇದ್ದೇವೆ. ಸಿರ್ಸಿ ನಗರದ ಸುತ್ತಮುತ್ತ ಇರುವಂಥದ್ದು ಗ್ರಾಮೀಣ ರಸ್ತೆಗಳೆಲ್ಲವೂ ಕೂಡ ಸರಿಯಾಗಬೇಕು ಅಂದ್ರೆ ನಾವೆಲ್ಲರೂ ಕೂಡ ಒಟ್ಟಾಗಿ ನಮ್ಮ ವ್ಯವಸ್ಥೆಯ ಬಗ್ಗೆ ಹೋರಾಟವನ್ನು ಮಾಡಬೇಕು. ತಾವೆಲ್ಲರೂ 7ನೇ ತಾರೀಕಿನ ದಿವಸ ಬೆಳಿಗ್ಗೆ 10:30ಗೆ ಬನ್ನಿ ಅಂತೇಳಿ ತಮ್ಮಲ್ಲಿ ವಿನಂತಿಯನ್ನು ಕೂಡ ಈ ಸಂದರ್ಭದಲ್ಲಿ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೇವೆ.
ಮೊನ್ನೆ ಮೊನ್ನೆ ಒಂದು ಟೀಚರು ಪಾಪ ಏನೋ ಒಂದು ಸ್ವಲ್ಪ ಛತ್ರಿ ನೇಯಿಸುವಾಗ ಗಂಡನ ಬೈಕಿಂದ ಬಿದ್ದು ಒಬ್ಬರು ಲೇಡೀಸು ಮರಣ ಹೊಂದಿದ್ರು. ಇಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಆ ಹೊಂಡದಲ್ಲಿ ಆ ಹೊಂಡ ತಪ್ಪಿಸ್ಬೇಕೋ, ಯಾಕಂದರೆ ರಸ್ತೆ ಇಲ್ಲ, ಬರೀ ಹೊಂಡಗಳೇ ಇದೆ. ನಮ್ಮನೆ ಹತ್ರ ಕೂಡ, ನಮ್ಮ ಗಣೇಶ್ ನಗರ ಇದರಲ್ಲೂ ಕೂಡ ಒಬ್ಬರು ಕೈಯನ್ನು ಪೂರ್ತಿ ಮುರ್ಕೊಂಡು ಮಂಗಳೂರಿಗೆ ಹೋಗಿ ಟ್ರೀಟ್ಮೆಂಟನ್ನು ತೊಗೊಂಡು ಬಂದರು. ಅಂದರೆ ಜನರಿಗೆ ಪೇಟೆಗೆ ಹೋಗಬೇಕು ಅಂದರೆ ನಡ್ಕೊಂಡು ಹೋಗಬೇಕು ಅಂದರೂ ಕಷ್ಟ, ಒಂದು ಗಾಡೀಲಿ ಹೋಗಬೇಕು ಅಂದರೂ ಕಷ್ಟ. ಆ ರೀತಿಯಾಗಿ ನಮ್ಮ ಸಿರ್ಸಿ ನಗರ ಮತ್ತು ಗ್ರಾಮೀಣ ರಸ್ತೆಗಳು ಈ ರೀತಿಯಲ್ಲಿ ಇದೆ. ಮೊನ್ನೆ ಯಾರೋ ಹೇಳ್ತಾ ಇದ್ರು, ಇನ್ಸೂರೆನ್ಸನ್ನು ಕಟ್ಕೊಂಡೇ ನಾವು ತಿರುಗಾಡಬೇಕೇನೋ, ಯಾಕಂದರೆ ಹೋದವರು ಮನೆಗೆ ವಾಪಸ್ ಬರ್ತೇವೆ ಅಂತ ಗ್ಯಾರಂಟಿ ಇರಲ್ಲ ಅನ್ನುವಂಥದ್ದು. ಯಾಕಂದರೆ 100% ಲೇಡೀಸು ಇವತ್ತು ಪಾಪ 100% ಲೇಡೀಸು ಗಾಡಿಯನ್ನು ಹೊಡಿತಾ ಇದ್ದಾರೆ ಇವತ್ತು ಎಲ್ಲರೂ. ಯಾಕಂದರೆ ಮಕ್ಕಳಿಗೆ ಸ್ಕೂಲಿಗೆ ಬಿಡೋದ್ರಿಂದ ಹಿಡಿದು ಪ್ರತಿಯೊಂದು ಕೆಲಸ ಲೇಡೀಸೇ ಮಾಡ್ತಾ ಇದ್ದಾರೆ. ಹಾಗಾಗಿ ಆಗ ಈ ಒಂದು ರಸ್ತೆಯಲ್ಲಿ ಅವರು ಯಾವ ರೀತಿಲಿ ಹೋಗಬೇಕು ಕೇಳಬೇಕು ಅನ್ನುವಂಥದ್ದು ನಮ್ಮ ಮನವಿ. ಮತ್ತು ಜನರಲ್ಲೂ ಕೂಡ ಸರ್ ಹೇಳಿದಾಗ ನಾವು ವಿನಂತಿಯನ್ನು ಮಾಡ್ತಾ ಇದ್ದೇವೆ, ನೀವು ಅಲ್ಲಿ ಮನೇಲಿ ಕೂತು ನಮ್ಮ ರಸ್ತೆ ಸರಿ ಇಲ್ಲ, ಹೊಂಡ ಸರಿ, ನನಗೆ ಎಷ್ಟೋ ಫೋನ್ಗಳು ಬರ್ತದೆ, ಶೋಭಕ್ಕ ಅದು ಏನು, ನಾವು ಏನು ಮಾಡೋದು, ಆ ಥರ ಹೊಂಡ ಬಿದ್ದಿದೆ, ನಾವೇನು ಮಾಡ್ಲಿಕ್ಕೆ ಬರ್ತದೆ.
ಈಗ ನಗರಸಭೆಯಲ್ಲಿ ಕೇಳಿದ್ರೆ ಅವರು ಇಲ್ಲ, ಮೊನ್ನೆ ಮೊನ್ನೆ ಎಲ್ಲ ಟೆಂಡರ್ ಆಗಿದೆ, ಟೆಂಡರ್ ಆದವರು ಕೆಲಸಕ್ಕೆ ಬರ್ತಾ ಇಲ್ಲ ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ. ಮಳೆ ಇತ್ತು, ಆ ಮಳೆಯಿಂದ ನಾವು ಕೂಡ ಸುಮ್ಮನೆ ಇದ್ವಿ. ಈಗ ಮಳೆ ಕೂಡ ಕಡಿಮೆ ಆಗಿದೆ, ಅದಕ್ಕೆ ಏನಂತ ಒಂದು ವ್ಯವಸ್ಥೆ ಮಾಡಿದ್ರೆ ಒಳ್ಳೇದಲ್ವಾ? ಜನರಲ್ಲೂ ಕೂಡ ವಿನಂತಿಯನ್ನು ಮಾಡ್ಕೊಳ್ತೇವೆ, ದಯವಿಟ್ಟು ನೀವೆಲ್ಲರೂ ಏನೋ ಸಂಘ ಸಂಸ್ಥೆಗಳು ಅದನ್ನೆಲ್ಲ ಮಾಡ್ಕೊಂಡಿದ್ದೀರಿ, ಬನ್ನಿ ನಮ್ಮ ಜೊತೆ ಕೈ ಜೋಡಿಸಿ. ಕೈ ಜೋಡಿಸಿದಾಗ ಒಂದು ಧ್ವನಿ ಎತ್ತಿದಾಗ ಯಾರೇ ಇರಲಿ, ಒಂದು ಜನಪ್ರತಿನಿಧಿ ಅಂತ ಹೇಳಿದ್ರೆ ಪ್ರತಿಯೊಬ್ಬರಿಗೂ ಅವರದ್ದೇ ಆದಂಥ ಕರ್ತವ್ಯ ಇರ್ತದೆ. ಅವ್ನು ಯಾವುದೇ ಜನಪ್ರತಿನಿಧಿ ಇರಲಿ, ಅವರಿಗೆ ಒಂದು ಬಿಸಿ ಮುಟ್ಟುವಂಥ ಕೆಲಸ ಮಾಡಬೇಕಾಗ್ತದೆ ನಾವೆಲ್ಲರೂ ಸೇರಿ. ಈ ಸಂದರ್ಭದಲ್ಲಿ ಹೇಳ್ತಾ ನಾನು ಎರಡು ಮಾತು.
ಈ ರಸ್ತೆ ಗುಂಡಿಗಳ ಬಗ್ಗೆ ದನಿ ಎತ್ತಾ ಇರೋದು ಅತಿ ಅವಶ್ಯವಾದ ಒಂದು ಈ ಸಂದರ್ಭ ಇದು. ಈಗ ಬರೀ ನಗರ ಪ್ರದೇಶಗಳಲ್ಲಿ ಅಷ್ಟೇ ಅಲ್ಲ, ಗ್ರಾಮೀಣ ಪ್ರದೇಶಗಳಲ್ಲೂ ಕೂಡ ರಸ್ತೆಗಳೆಲ್ಲ ಹೊಂಡಗಳಿಂದ ತುಂಬಿದ್ದಾವೆ. ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ರಸ್ತೆಗಳ ಪಕ್ಕದಲ್ಲಿರ್ತಕ್ಕಂಥ ಗಟಾರಗಳನ್ನು ಇನ್ನೂ ತನಕ ಬೆಳೀಲಿಲ್ಲ, ಆ ಜಾಡುಗಳನ್ನು ಕೂಡ ಇನ್ನೂ ತನಕ ತೆರವುಗೊಳಿಸಿಲ್ಲ. ಇಂಥ ಪರಿಸ್ಥಿತಿ ದುಸ್ಥಿತಿಯಲ್ಲಿ ಈಗಾಗಲೇ ಗ್ರಾಮೀಣ ಪ್ರದೇಶಗಳು ಕೂಡ ಇದ್ದಾವೆ. ಹಾಗಾಗಿ ಅತಿ ಅವಶ್ಯವಾಗಿ ಜನರಿಗೆ ಮೂಲಭೂತ ಸೌಕರ್ಯ ಅಂತ ಹೇಳಿದರೆ ರಸ್ತೆ. ಈ ರಸ್ತೆ ಇಲ್ಲ ಅಂತ ಹೇಳಿದರೆ ಸಂಪರ್ಕ ವ್ಯವಸ್ಥೆನ ಹಾಳಾಗಿ ಹೋಗ್ತದೆ. ಹಾಗಾಗಿ ಆದಷ್ಟು ಬೇಗ ಈಗ ಶಾಸಕರು ಇದ್ರ ಬಗ್ಗೆ ಗಮನ ಹರಿಸಬೇಕು. ಜನಪ್ರತಿನಿಧಿಗಳು ಯಾರು ಬೇಡೋದು ಜನಪ್ರತಿನಿಧಿಗಳ ಹತ್ರನೇ ಬೇಡಬೇಕಾಗ್ತದೆ. ಅವರು ಕೆಲಸ ಮಾಡಲಿಲ್ಲ ಅಂತ ಹೇಳಿದರೆ ಮತ್ತು ಯಾರ ಹತ್ರ ಕೇಳಬೇಕು? ಇನ್ನು ಅಧಿಕಾರಿಗಳ ಹತ್ರ ಮನವಿಯನ್ನು ಇಡಲೇಬೇಕಾದಂಥ ಒಂದು ಪರಿಸ್ಥಿತಿ. ಹಾಗಾಗಿ ಈ ಒಂದು ವಿಷಯದಲ್ಲಿ ಎಲ್ಲರೂ ದನಿಗೂಡಿಸ್ಬೇಕು. ತಾವಂತೂ ಮಾಧ್ಯಮದವರು ಆಗಾಗ ಆಗಾಗ ರಸ್ತೆ ಹೊಂಡಗುಂಡಗಳ ಬಗ್ಗೆ, ಆಮೇಲೆ ಅಪಘಾತಗಳ ಬಗ್ಗೆ ಬರಿತಾನೆ ಇದ್ದೀರಿ. ಅಪಘಾತಕ್ಕೆ ಮೂಲ ಕಾರಣ ರಸ್ತೆನೇ. ಈಗಾಗಲೇ ಮೇಡಮ್ ಹೇಳಿದರು, ಈಗ ಮೊನ್ನೆ ಒಬ್ಬ ಶಿಕ್ಷಕಿ ಸಾವನ್ನಪ್ಪಿರೋದು ಇಂಥ ಒಂದು ಘಟನೆಯಿಂದನೇ. ರಸ್ತೆಗಳಲ್ಲಿ ಸುರಕ್ಷಿತವಾಗಿ ಹೋಗಿ ತಲುಪ್ತಾರೆ ಅನ್ನೋದು ಯಾರಿಗೂ ಗ್ಯಾರಂಟಿ ಇಲ್ಲ. ಆಮೇಲೆ KSRTC ಬಸ್ಸುಗಳು ಮೊನ್ನೆ ನಮ್ಮ ಬಾಸಿಯಲ್ಲಿ ಕೂಡ ಒಂದು ಪ್ರತಿಭಟನೆ ಮಾಡಾಯ್ತು. ಶಾಲಾ ಸಮಯಕ್ಕೆ ಸರಿಯಾಗಿ ಬಸ್ಸುಗಳು ಬರಲ್ಲ. ಹಾಗಿದ್ರೆ ಯಾವ ರೀತಿ ಶಿಕ್ಷಣವನ್ನು ಪಡೆಯೋದಕ್ಕೆ ಸಾಧ್ಯ ಗ್ರಾಮೀಣ ಪ್ರದೇಶದ ಮಕ್ಕಳು? ಹಾಗಾಗಿ ಎಲ್ಲ ರೀತಿಯಿಂದನೂ ಕೂಡ ಇಲ್ಲಿ ವಿಫಲ ಆಗ್ತಾ ಇದೆ ಸರ್ಕಾರ. ಸರಿಯಾದ ರೀತಿಯಲ್ಲಿ ಜನರಿಗೆ ಸ್ಪಂದಿಸ್ತಾ ಇಲ್ಲ. ಅಧಿಕಾರಿಗಳ ಹತ್ರ ಹೋಗಿ ಕೇಳಿದರೆ ಅವ್ರ ಹತ್ರ ಉತ್ತರಗಳಿಲ್ಲ. ಎಲ್ಲರಿಗೂ ಮೇಲೆ ಕಾಣಿಸ್ತಾ ಇದೆ. ಅವರಿಗೂ ಸಾಕಷ್ಟು ಕೆಲಸಗಳು ಸಿಕ್ಕರೆ ಅಧಿಕಾರಿಗಳಿಗೆ ಕೆಲಸ ಮಾಡಿ ನಾವು ಒಂದು ಒಳ್ಳೆಯ ಕೆಲಸ ನಮ್ಮ ಪೀರಿಯಡ್ನಲ್ಲಿ ಅಂತಕ್ಕಂಥ ಭಾವನೆ ಅವ್ರಿಗೆ ಬರ್ತಿತ್ತು. ಆದರೆ ಏನಾಗಿದೆ ಅಂತೇಳಿದ್ರೆ ಹಣನ ಬರ್ತಾ ಇಲ್ಲ ಅಂತಕ್ಕಂಥ ಒಂದು ಕೂಗು ಕೇಳಿಸ್ತಾ ಇದೆ. ಮೊನ್ನೆ ಎಲ್ಲೋ 50-50 ಕೋಟಿ ಆ ಪಕ್ಷದ ಶಾಸಕರಿಗೆ ಕೊಟ್ಟು ಅಂತಕ್ಕಂಥ ಒಂದು ವಿಚಾರವನ್ನು ಮಾಧ್ಯಮಗಳೆಲ್ಲ ನೋಡಿದ್ದೀವಿ. ಬಿಟ್ಟರೆ ಇಲ್ಲಿ ತನಕ ಅದು ಎಲ್ಲಿ ಹಾಕ್ತಾರೋ ಎಲ್ಲಿ ಬಿಡ್ತಾರೋ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಇದು ಕೂಡಲೇ ಆಗಬೇಕು ಅಂತಕ್ಕಂಥ ಒತ್ತಾಯವನ್ನು ಮಾಡ್ತಾ ಆ 7ನೇ ತಾರೀಕಿನ ಇದರಲ್ಲಿ ಒಂದು ಒತ್ತಾಯದ ಕಾರ್ಯಕ್ರಮದಲ್ಲಿ ಎಲ್ಲರೂ ಭಾಗವಹಿಸಬೇಕು ಅಂಥೇಳಿ ಜನರಲ್ಲಿ ವಿನಂತಿಯನ್ನು ಮಾಡ್ತಾ ನಾನು ಎರಡು ಮಾತನ್ನು ಮುಗಿಸ್ತೇನೆ.